ಈ ದಿವಸ 28/3/2025 ದಿನದಂದು 4ನೇ ವರ್ಷದ ಒಂದು ಜಯಂತಿಯನ್ನ, ಅಗ್ನಿಬನ್ನಿರಾಯ ಸ್ವಾಮಿ ಜಯಂತಿಯನ್ನ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಸೊ EC program ಇದ್ದರಿಂದ ತಾಲೂಕು ಆಫೀಸಲ್ಲಿ ಜಾಗ ಇಲ್ಲದೇ ಇರೋದ್ರಿಂದ ಇವತ್ತು ಅಂಬೇಡ್ಕರ್ ಭವನದಲ್ಲಿ ನಮಗೆ ಪರ್ಮಿಷನ್ ಕೊಟ್ಟರು. ಬಟ್ ಇಲ್ಲಿ ಅಚ್ಚುಕಟ್ಟಾಗಿ ಅವರು ನೆರವೇರಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಾವು ನಮ್ಮ ಜನಾಂಗದಲ್ಲಿ ಇವತ್ತು ಏನಾಗಿದೆ, ನಮ್ಮ ಯುಗಾದಿ ಹಬ್ಬ ಹತ್ರ ಬರ್ತಿರೋದ್ರಿಂದ ನಾವು ಯಾವುದೇ ಒಂದು ಪ್ರೊಸೆಷನ್ ಎಲ್ಲ ಇಟ್ಕೊಂಡಿಲ್ಲ, ಅದ್ದೂರಿಯಿಂದ ಮಾಡಲಿಲ್ಲ. ಸುಮಾರಾಗಿ ನಾವು ಎಲ್ಲರೂ ಇಲ್ಲಿ ಡೈರೆಕ್ಟಾಗಿ ಇಲ್ಲೇ ಬಂದಿದ್ದೀವಿ. ಯಾರು ನಾವು ಡಿಸ್ಟರ್ಬ್ ಮಾಡಿಲ್ಲ ಸರ್. ಯುಗಾದಿ ಹಬ್ಬ ಇರೋದ್ರಿಂದ ನಮ್ಮ ಜನಾಂಗದವರೇ ತರಕಾರಿ ಎಲ್ಲ ವ್ಯಾಪಾರ ಮಾಡ್ತಾ ಇರೋದ್ರಿಂದ ಯಾರಿಗೂ ಜಾಸ್ತಿ ಇನ್ವೈಟ್ ಮಾಡ್ತಾರೆ, ಸಿಂಪಲ್ ಆಗಿ ಮಾಡೋಣ ಅಂದ್ಬಿಟ್ಟು ಇವತ್ತು ಇದೇ ಇದರಲ್ಲಿ ಮಾಡಿದ್ದೀವಿ. ಇರೋದ್ರಲ್ಲಿ ಚೆನ್ನಾಗಿ ನಡೆದಿದೆ ಪ್ರೋಗ್ರಾಮು. MLA ಬಂದಿದ್ದರು, ಜೊತೆಗೆ ತಹಸೀಲ್ದಾರ್ ಮೇಡಮ್ ಬಂದಿದ್ದರು, ಮತ್ತು ನಮ್ಮ ಇಲ್ಲಿ ತಾಲೂಕು ಲೀಡರ್ಗಳೆಲ್ಲ ಬಂದಿದ್ದಾರೆ. ನಮ್ಮ ಜನಾಂಗ ಲೀಡರ್ಗಳಲ್ಲೆಲ್ಲ ಯಜಮಾನರುಗಳೆಲ್ಲ ಇಲ್ಲಿದ್ದಾರೆ.
ಸರ್, ಎಲ್ಲರ
ನಾವೇನು ಮಾಡ್ತೀವಿ, ಇಲ್ಲಿ ಉಲ್ಲೇಗೊಂಡಳ್ಳಿ ನಮ್ಮ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನ ಹತ್ರ ಪೂಜೆ ಮುಗಿಸ್ಕೊಂಡು ಸಾಯಂಕಾಲ 4 ಗಂಟೆ ಪ್ರೋಗ್ರಾಮ್ ಇದೆ ಇಲ್ಲಿ ಇದರಲ್ಲಿ ರವೀಣ ಕಲಾಕ್ಷೇತ್ರದಲ್ಲಿ. ಖಂಡಿತ ಅಲ್ಲಿ ಸಾವಿರಾರು ಜನ ಸಂಖ್ಯೆಯಲ್ಲಿ ಸೇರಿಕೊಂಡು ಇವತ್ತು ಆ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡೋದಕ್ಕೆ ತೀರ್ಮಾನ ಮಾಡ್ತೀವಿ.
ನಮ್ಮ ಕುಲದೇವರಾದಂತಹ ಅಗ್ನಿಬನ್ನಿರಾಯ ಸ್ವಾಮಿ ಪಾದಾರವಿಂದಗಳಿಗೆ ವಂದಿಸ್ತಾ, ಇವತ್ತಿನ ಕಾರ್ಯಕ್ರಮ ಮಾರ್ಚ್ 28 ಅಗ್ನಿಬನ್ನಿರಾಯ ಜಯಂತಿಯನ್ನು ನಮ್ಮ ಸಮಾಜದ ಕುಲದೇವರಾದಂತಹ ನಮ್ಮ ದೇವರಿಗೆ ನಾವು ಇವತ್ತು ಜಯಂತಿಯನ್ನು ಆಚರಣೆಯನ್ನು ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದೇವೆ. ನಮ್ಮ ನೆಲಮಂಗಲ ತಾಲೂಕಲ್ಲಿ ಸಾಂಕೇತಿಕವಾಗಿ ಇಡೀ ತಾಲೂಕಿನ ಎಲ್ಲ ಒಗ್ಗಟ್ಟಿನಿಂದ ಯಜಮಾನರುಗಳಿಂದ ಹಿಡಿದು 18 ಕಡೆ ಮತ್ತು ನಮ್ಮ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ನಮ್ಮ ಜನಾಂಗದ ಮುಖಂಡರುಗಳು ಮಾತ್ರ ನಾವು ಸಾಂಕೇತಿಕವಾಗಿ ತಾಲೂಕು ಏನು ಕೇಂದ್ರದಲ್ಲಿ ಆಚರಣೆಯನ್ನು ಮಾಡಿ ಮುಂದೆ ಈ ಏನಾದರೂ ನಮ್ಮ ಕುಲದೇವರಾದಂತಹ ದೇವಸ್ಥಾನದ ಹತ್ರ ಹೋಗೋದಕ್ಕೆ ನಾವು ಎಲ್ಲವನ್ನು ಕೂಡ ಸಜ್ಜಾಗಿ ಹೊರಟಿದ್ದೇವೆ. ಜೊತೆಗೆ ಇಲ್ಲಿಂದ ಕಾರ್ಯಕ್ರಮ ಮುಗಿದ ಮೇಲೆ ರಾಜ್ಯ ಮಟ್ಟದ ಕಾರ್ಯಕ್ರಮಕ್ಕೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗುವಂತ ಪ್ರಿಪೇರನ್ನು ಮಾಡ್ಕೊಂಡಿದ್ದೀವಿ. ಆದ್ದರಿಂದ ನಾವು ಈ ಸಾರಿ ಜಯಂತಿಯನ್ನು ತಾಲೂಕಿನಲ್ಲಿ ಯಾವುದೇ ಮೆರವಣಿಗೆ ಇಲ್ಲದೆ ಸಾಂಕೇತಿಕವಾಗಿ ನಾವು ಆಚರಣೆಯನ್ನು ಮಾಡಿದ್ದೇವೆ. ಡಿ ಅರ್ಜುನ್ ಅಂತೇಳಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ತಿಗಳ ಸಮಾಜದ ಅಧ್ಯಕ್ಷರು.